ಆತ್ಮೀಯ ಎಲ್ಲ ಸಾಹಿತ್ಯಾಸಕ್ತ, ಹಾಸನ ಜಿಲ್ಲೆಯ ಪರ ಊರಿನಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಸಾಹಿತ್ಯಾಸಕ್ತ ಮನಸ್ಸುಗಳೇ, ಇವತ್ತು ನಮಗೆ ಬಹಳ ಸಂತಸ, ಬಹಳ ಆನಂದ ಆಗ್ತಾ ಇದೆ, ಮನಸ್ಸು ತುಂಬಿ ಬಂದಿದೆ. ಇವತ್ತು ಹಾಸನ ಜಿಲ್ಲೆಯ ಪ್ರಥಮ ಕೇಂದ್ರ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಇವತ್ತು ನಾವು ಸಾಹಿತ್ಯ ಪರಿಷತ್ತಲ್ಲಿ ಮಾಡ್ತಾ ಇದ್ದೀವಿ. ನಮ್ಮ ವೇದಿಕೆ ಬಹಳ ಅದ್ಭುತವಾಗಿ ನಡೀತಾ ಇದೆ. ಅದರಲ್ಲಿ ಇವತ್ತು ಗ್ಯಾರಂಟಿ ರಾಮಣ್ಣನವರನ್ನ ಸರ್ವಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಸಮ್ಮೇಳನಾಧ್ಯಕ್ಷರಿಗೆ ಸನ್ಮಾನ ಮತ್ತು ಚಾಲನೆ ನೀಡಲಿಕ್ಕೆ ಅಶ್ವಥ್, ಸಂಸ್ಥಾಪಕರು, ಪ್ರಕೃತಿ ಸಮುದಾಯ ವಿದ್ಯಾಸಂಸ್ಥೆ ಹಾಸನ ಸಂಸ್ಥೆ, ಅವರನ್ನು ನಾನು ಇಲ್ಲಿ ಆಹ್ವಾನಿಸ್ತಾ ಇದ್ದೇನೆ. ಹಾಗೂ ನಮ್ಮೊಂದಿಗೆ ವರ್ಷ, ಜಿಲ್ಲಾಧ್ಯಕ್ಷರು, ಪ್ರಕೃತಿ ಸಮುದಾಯ ಸೇವಾ ಸಂಸ್ಥೆ ಹಾಸನ ಮತ್ತು ಎಲ್ಲಾ ಕಲಾ ತಂಡಗಳು, ಜಾನಪದ ಕಲಾವಿದರು, ಅನುರಾಧ ಮೇಡಮ್ ಅವರು ಕೂಡ ಆಗಮಿಸಿ ಈ ಒಂದು ಸನ್ಮಾನಕ್ಕೆ ಚಾಲನೆಯನ್ನು ನೀಡಬೇಕು ಸಮ್ಮೇಳನಕ್ಕೆ ಅಂತ ನಾನು ಅವರಲ್ಲಿ ನಿಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೀನಿ ಹಾಗೂ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಅದೇ ರೀತಿ ನಮ್ಮೊಂದಿಗೆ ಕಂಚಮಾರನಹಳ್ಳಿ ಕಾಂತಣ್ಣನವರಿದ್ದಾರೆ. ಅವರು ಕೂಡ ಇದಕ್ಕೆ
ಈ ಮೂಲೆಗೆ ಬಂದ್ಬಿಡಪ್ಪ.